ಆ ಅದಾರು ಬರುತ್ತಿರುವುದು?
ಏನಾದ್ರೂ ಕೊಡಪ್ಪ,
ದೊರೆಯ ಗಪ್ಪಡೆಯಂತೆ ವೃದ್ಧಿಯು ಬಂದಳು ಹರಸಿದಾಳ ಸುರೇಂದ್ರನು.
ಏನಾದ್ರೂ ಕೊಡಪ್ಪ,
ಅರುಗು ನೀನ್ಯಾರೆಂಬುದೆಲ್ಲಿಂದ ಬಂದಿಗೆ ಪರಿಗಳರೆನಲವಳು ಅರುಗು.
ಅಮ್ಮ,
ಏನಾದ್ರೂ ಕೊಡಪ್ಪ.
ನಿನ್ನನ್ನು ಕಾಣುವಾಗ ಬಹು ವಿಚಿತ್ರವಾಗಿದೆ.
ಹಾ, ಯಾಕಪ್ಪ?
ವೃಷವಾದ ದೇಹ, ಕಣ್ಣುಗಳು ಒಳಗೆ ಹೋಗಿವೆ, ಚರ್ಮ ಮಾಂಸದಿಂದ ಬೇರ್ಪಟ್ಟು ಜೋತು ಬೀಳಿವೆ.
ಹಾ ಹಾ ಹಾ
ಶರೀರವನ್ನು ಹೊತ್ತುಕೊಂಡು ಸಾಗುವುದಕ್ಕೆ ಅಸಾಧ್ಯವಾದಂತಹ ನೀನು ಊರುಗೋಲನ್ನು ಬಳಸುತ್ತಾ ಆ ಮೂಲಕವಾಗಿ ಮುಂದಡಿ ಹೆಜ್ಜೆ ಇಡುತ್ತಾ ಬರುತ್ತಾ ಇದ್ದಿ.
ಹಾ ಹಾ, ಹೌದಪ್ಪ.
ಆರ್ತನಾದ ಅಮ್ಮ ಅಮ್ಮ ಎನ್ನುವ ಹಾಗೆ.
ಹಾ, ಏನಾದ್ರೂ ಕೊಡಪ್ಪ, ಏನಾದ್ರೂ ಕೊಡಪ್ಪ.
ಆ? ಏನಾಯ್ತು? ಯಾರು ನೀನು? ಯಾಕೆ ಈ ಕಡೆ ಬಂದೆ?
ಹ್ಮ್
ಇಲ್ಲಿ ಬರುವವಳೆಂದೇ ಬಂದೆಯ?
ಹಾ
ನನ್ನನ್ನು ಕಾಣುವುದಕ್ಕಾಗಿ ಬಂದೆಯ ಅಲ್ವಾ?
ಹಾ
ಹಾದಿ ತಪ್ಪಿ ಈ ಕಡೆ ಬಂದೆಯ?
ಹಾ,
ಯಾಕೆ ಬಂದೆ? ಯಾರು ನೀನು? ಹೇಳು ನನ್ನಲ್ಲಿ.
ನನ್ನನ್ನು ಕೇಳುವ ನೀನ್ಯಾರಪ್ಪ?
ನಾನು ಅಸುರೇಂದ್ರ dharikasura.
ಹಾ, ವಾ ಸುರೇಂದ್ರ.
ಅಸುರೇಂದ್ರನೊಲಿದೈ ಹಿಂದೆ ನಿನ್ನಯ ತಾಯ
ಹೌದು ಮಗನೇ,
ಬಸುರಿಂದ ಬಂದಾಗಲು ಎಸೆವ ಮುನೆಯ ಕಾಲ ಎತ್ತು ಸಾಕಿದೆ ನಾನು.
ನಾನು ಮಗನೇ,
ಎದೆವ ಮುನೆಯ ಹಾಲ ಇತ್ತು ಸಾಕಿದೆ ನಾನು.
ನಾನಪ್ಪ.
ಪುಸಿಯಲ್ಲ ನಿನ್ನಾಣೆದಿಟ್ಟವು,
ಹೌದು ಮಗನೇ.
ಪುಸಿಯಲ್ಲ ನಿನ್ನಾಣೆದಿಟ್ಟವು ಲಾಲಿದು ಆ.
ಓ ಸುರೇಂದ್ರ, ಸುರೇಂದ್ರ ಅಲ್ವಾ?
ಏ, ನಿನ್ನ ಕಿವಿ ಹೋಗಿದ?
ಯಾಕೆ? ಹ ಹ್ಮ್, ಏನು?
ಅದು ಕೆಲಸ ಮಾಡ್ತಾ ಇಲ್ವಾ? ನಾನು ಹೇಳಿದ್ದೆ ಅಂತ ಹಸುರೇಂದ್ರ.
ಹೌದಾ? ಯಾರು ಹೇಳ್ತಾ ಇದ್ರು ಇವತ್ತು ವ್ಯವಸ್ಥಾಪಕರು ಸುರೇಂದ್ರ ಅಂತ.
ತೊಂದರೆ ಇಲ್ಲ, ಸುರೇಂದ್ರ ಅಂತ ನೀನು ಹೇಳಿದ್ರಲ್ಲಿ ತಪ್ಪಿಲ್ಲ.
ಹ, ಯಾಕಪ್ಪ?
ಯಾಕೆ?
ಹ್ಮ್
ಸುರೇಂದ್ರ ಎನ್ನುವವನನ್ನು ಸೋಲಿಸಿ ಈಗ ಸುರರಿಗೆಲ್ಲ ಇಂದ್ರ ನಾನೇ, ಹಾಗಾಗಿ ಸುರೇಂದ್ರನು ಹೌದು.
ಹಾ ಹಾ, ದಾರಿ ಮಧ್ಯದಲ್ಲಿ ನಿಲ್ಲಿಸಿ ಮಾತಾಡುತ್ತಿರುವ ನೀನು ದಾರಿ ಕಣ ಕಂದ.
ಆ ಏ
ಮಗನೇ, ಈ ಜೀವಿತಾವಧಿಯಲ್ಲಿ ಇನ್ನೊಮ್ಮೆ ನಿನ್ನನ್ನು ಕಾಣ್ತೇನೆ ಅನ್ನೋ ಭರವಸೆ ನನಗಿರ್ಲಿಲ್ಲಪ್ಪ.
ಆಹಾ, ಈ ಹಿಂದೆ ಹಾಗಾದ್ರೆ ಕಂಡಿದ್ದಿ ಅಂತ ಆಯ್ತು.
ನೋಡಿದ್ದೇನಲ್ಲ.
ಹೇಗೆ?
ನಿನಗೆ ನಿನ್ನ ಬಗ್ಗೆ ತಿಳಿದದ್ದಕ್ಕಿಂತ ಹೆಚ್ಚು ನನಗೆ ಗೊತ್ತುಂಟಪ್ಪ.
ನನಗೆ ನನ್ನ ಬಗೆಗಿಂತಲೂ
ನನಗೆ ಗೊತ್ತುಂಟು.
ನಾನು ಯೋಚಿಸುವುದು ಹೇಗೆ ನಿನಗೆ ಗೊತ್ತು?
ಹಾ ಹಾ ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತುಂಟಾ ಮಗ?
ಏನು ಮಾಡುವುದಮ್ಮ, ತಾಯಿ ಯಾರು ಅಂತಲೇ ನನಗೆ ಗೊತ್ತಿಲ್ಲ.
ಏನಾಯ್ತು? ಹಾ, ಹೌದಾ?
ಹ್ಮ್,
ತಾಯಿ ಯಾರು ಅಂತ ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲ
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತಿಲ್ಲ.
ನನಗೆ. ಹಡೆದ ತಾಯಿ ಯಾರು ಅಂತಲೇ ಗೊತ್ತಿಲ್ಲಮ್ಮ.
ನಿನ್ನ ತಾಯಿ ಯಾರು ಅಂತ
ಯಾರೋ ಯಾರೋ ಹಡೆದ್ಲಂತೆ, ದಾರಿಯಲ್ಲಿ ಬಿಟ್ಟು ಹೋದ್ಲಂತೆ.
ಹಾ ಹಾ
ಹಾಗಾಗಿ ನಾನು ಬದುಕಿದೆ ಹೇಗೂ
ನಿನ್ನ ತಾಯಿ ಯಾರು ಅಂತ ಇನ್ನೂ ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲಮ್ಮ.
ನಿನ್ನನ್ನು ಹೆತ್ತವಳೇ ನಿನ್ನ ತಾಯಿ ಮಗ.
ಏನಮ್ಮ ಇದು ಹಾಸ್ಯ ಮಾಡುವಂತ ಹೊತ್ತ?
ಏನು ಹಾಸ್ಯ ಮಾಡಿದಲ್ಲಪ್ಪ.
ಮತ್ತೆ ಹ್ಮ್
ನೋಡು, ಎಲ್ಲರಿಗೂ ಹೆತ್ತ ತಾಯಿ ಒಬ್ಬಳಾದ್ರೆ ನಿನಗೆ ಹಾಗಲ್ಲ.
ಹ್ಮ್ ಹ್ಮ್
ಸಾಕಿದಂತಹ ಸಾಕು ತಾಯಿ ಇನ್ನೊಬ್ಬಳಿದ್ದಾಳಂತೆ. ಅವಳ ಬಗ್ಗೆ ಗೊತ್ತುಂಟಾ?
ಆ ಹಾ ಕೇಳಿ ತಿಳಿದುಕೊಂಡಿದ್ದೇನಮ್ಮ, ಕೇಳಿದ್ದೇನೆ.
ಏನು ಏನು?
ಒಬ್ಬಳು ಬಿಟ್ಟು ಹೋದ್ಲು, ಯಾರೋ ಒಬ್ಬಾಕೆ ಹೃದಯವಂತೆ, ಅವಳು ನನ್ನನ್ನು ಎತ್ತಿಕೊಂಡು ಹೋಗಿ ಸಾಕಿದ್ಲಂತೆ.
ಹಾ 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 ಹ್ಮ್ ಅವಳು ಯಾರು ಅಂತ ಅವಳ ಬಗ್ಗೆ ತಿಳಿಬೇಕು ಅನ್ನೋ ಕುತೂಹಲ ಉಂಟಪ್ಪ ನಿನಗೆ?
ಹೌದು, ಆದರೆ ಅವಳೂ ಯಾರು ಅಂತ ಗೊತ್ತಿಲ್ಲ. ಯಾರಮ್ಮ? ಖಂಡಿತವಾಗಿ ಉಂಟು.
ಹೌದಾ?
ಆ
ನನಗೆ ಗೊತ್ತಿದ್ದದನ್ನು ನಾನು ಹೇಳಬೇಕಾ ಕಂದ?
ನಿನಗೆ ಗೊತ್ತುಂಟು, ಹೇಳಮ್ಮ, ಹೇಳು ಯಾರು?
ಹೌದು, ಹೇಳ್ತೆ ಹೇಳ್ತೇನೆ ಕೇಳು. ಒಂದಾನೊಂದು ಕಾಲದಲ್ಲಿ ಮಗ, ನಾವು
ಅಮ್ಮ, ಎಂತ
ಎಂತ ಅದು?
ajji ಕತೆ ಹೇಳುದ ನೀನು?
ಏನು
ಅಷ್ಟು ಹೊತ್ತು ಒಂದಾನೊಂದು ಕಾಲದಲ್ಲಿ ಉದ್ದಾಗುತ್ತದೆ, ಮಿತಿಯಲ್ಲಿ ಕಾಲ ಮಿತಿಯಲ್ಲಿ ಮುಗಿಯಬೇಕು.
ಉದ್ದ ಆಗ್ತದ? ಓ ನಮ್ಮದು ಓ ನಮ್ಮದು ಕಾಲಮಿತಿಯ?
ಮತ್ತೆ
ಬೆಳಿಗ್ಗೆವರೆಗೆ ಕಾಲಮಿತಿ
ಬೆಳಗ್ಗೆವರೆಗೆ ಅಂತ ಹೇಳಿದ್ರೆ ಕಾಲಮಿತಿ ಆಗ್ತದ?
ಆ ಅಲ್ವಾ, ಕಾಲದಲ್ಲಿ ಮುಗಿಸುವುದ?
ಆ ಮಿತಿಯೊಳಗೆ ಮುಗಿಸಬೇಕು.
ಹೌದಾ?
ಹಾ ಆ
ಬೇಗ ಹೇಳ್ತೇನೆ ಹಾಗಾದ್ರೆ. ಹಿಂದಕ್ಕಾದ್ರೆ ಒಂದು ದಿವಸ ಮಗ, ನಾನು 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 ದಾರಿಯಲ್ಲಿ ಹೋಗುತ್ತಿರುವಾಗ ದಾರಿ ಬದಿಯಲ್ಲಿ ನನಗೊಂದು ಮಗು ಸಿಕ್ಕಿತಪ್ಪ.
ಹ್ಮ್ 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 ಹಾ ನೀನು ನಿನಗೊಂದು ಮಗು ಸಿಕ್ಕಿತ್ತು.
ಹ್ಮ್ ಸಿಕ್ಕಿದಂತಹ ಮಗುವನ್ನು ಎತ್ತಿಕೊಂಡು ಹೋಗಿ ಚೆನ್ನಾಗಿ ಸಾಕಿ ಸಲಹಿದೆ ಕಂದ.
ಹಾ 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 ಓಹೋ,
ನನಗೆ ಸಿಕ್ಕಿದ ಮಗು ಬೇರೆ ಯಾರು ಅಲ್ಲಪ್ಪ, ಅದು ನೀನೇ ಕಂದ.
ಮತ್ತೆ ಯಾರಮ್ಮ? ಅಮ್ಮ, ನನ್ನನ್ನು ಸಾಕಿದವಳು ನನ್ನ ಸಾಕು ತಾಯಿ.
ವಾ, ನಾನೇ ಅಪ್ಪ. ಹೌದು ಮಗ.
ಅಮ್ಮ, ಸಂತೋಷವಾಯಿತಮ್ಮ.
ವಾ, ನನ್ನ ಕೈಗೆ ಸಿಗುವಾಗ ನೀನು ಇಷ್ಟೇ ಉದ್ದ ಇದ್ದದ್ದು ಮಗ,
ಎಷ್ಟು ಉದ್ದಮ್ಮ?
ಇಷ್ಟೇ ಉದ್ದ.
ಅಷ್ಟು ಉದ್ದ ಇಲ್ಲದಿದ್ರೆ ಉದ್ಘಾಟನೆ ಆಗುವುದಕ್ಕಾಗುತ್ತದ?
ಹ್ಮ್ ಇಷ್ಟು ದೊಡ್ಡ ಶರೀರ ಹೀಗೆ ಆಗುವುದಕ್ಕೆ ಕಾರಣ ಏನು?
ಮತ್ತೆ ಏನು
ಇದೇ ಮೊಲೆ ಹಾಲನ್ನು ನಿನಗೆ ಕುಡಿಸಿ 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 ನೀನು ಹೀಗೆ ಬೆಳೆಯುವುದಕ್ಕೆ ಕಾರಣ ಮಗ.
ಅಮ್ಮ, ನಿನ್ನ ಮಾತನ್ನು ಕೇಳಿ ಧನ್ಯನಾದೆ.
ಓ ಹ್ಮ್
ಸ್ತನ್ಯಪಾನವನ್ನು ನನಗೆ ಉಣಿಸಿದೆ.
ಹ್ಮ್
ಹಾಗಾಗಿ ನನ್ನ ದೇಹ ಇಷ್ಟರ ಒಳಗೆ ಬೆಳೆಯಿತು.
ಮಗನೇ, ನಿನಗೆ ದಾರಿಗಂತ ಹೆಸರಿಟ್ಟವಳು ನಾನೆಪ್ಪ.
ಹಾ, ಯಾಕಮ್ಮ?
ಏನು ಏನಾಯ್ತು?
ಯಾಕೆ ಹೀಗೆ ಮಾಡಿದೆ? ಈ ಪ್ರಪಂಚದಲ್ಲಿ ಎಷ್ಟೆಷ್ಟು ಒಳ್ಳೆಯ ಹೆಸರುಗಳುಂಟು, ದಾರಿಕಾ ಎನ್ನುವಂಥ ಹೆಸರನ್ನು ಯಾಕೆ ಇಟ್ಟೆ ತಾಯಿ?
ಹಾ, ಆ ಹೆಸರಿಡುವಲ್ಲಿ ಒಂದೆರಡು ಮೂರು ಉದ್ದೇಶ ಇತ್ತಪ್ಪ.
ಏನು?
ದಾರಿ ಬದಿಯಲ್ಲಿ ಸಿಕ್ಕಿದ ಮಗು ಅನ್ನುವ ಕಾರಣದಿಂದ ದಾರಿಗ ಎಂಬುದಾಗಿಯೂ, ಮುಂದೆ ಈತ ನನ್ನ ಜೀವನಕ್ಕೆ ದಾರಿ ಆಗ್ತಾನೆ ಅನ್ನುವ ಉದ್ದೇಶದಿಂದ ದಾರಿಗ ಅಂತ ಹೆಸರಿಟ್ಟಪ್ಪ.
ಹ್ಮ್, ಸಂತೋಷವಾಯಿತಮ್ಮ, ನಿನ್ನ ನಿರೀಕ್ಷೆ ಹುಸಿಯಾಗಲಿಲ್ಲ.
ಹ್ಮ್, ಏನಾಯ್ತು?
ಅದೆಷ್ಟೋ ಮಂದಿಗೆ ಬೆಳಕಾಗಿದ್ದೇನೆ ನಾನು.
ಹ್ಮ್, ಹೌದಾ ಮಗನೇ?
ಹೌದು ಹೌದು.
ಆ ಬಳಿಕ ನಿನ್ನ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚಿಸಿದೆ ಕಂದ.
ಹಾ,
ನನಗೆ ಹೇಗೂ ವಿದ್ಯೆ ಕಲಿಯುವ ಯೋಗ ಇಲ್ಲ, ನನ್ನ ಮಗನಾದರೂ ವಿದ್ಯಾವಂತನಾಗಲೇಬೇಕು ಅನ್ನುವುದಕ್ಕಾಗಿ ಗುರುಗಳಾದ ಶುಕ್ರಾಚಾರ್ಯರ ಬಳಿಯಲ್ಲಿ ವಿದ್ಯೆ ಕಲಿಯುವುದಕ್ಕೆ ಬಿಟ್ಟವಳು ನಾನೇ ಅಪ್ಪ.
ಹ್ಮ್ ಹ್ಮ್, ಹೌದಮ್ಮ, ಸಕಲ ವಿದ್ಯೆಯನ್ನು ಪರ್ ಎಲ್ಲ ಕರಗತ ಮಾಡಿಕೊಂಡು ಆಮೇಲೆ ನನ್ನ ಜೀವನ ಹಂತ ಹಂತದಲ್ಲಿ ಮೇಲೇರುತ್ತಾ ಬಂದಿದೆ.
ಹೌದು ಮಗ. ಹ್ಮ್ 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 ನಿನ್ನ ಹ್ಮ್
ಈಗ ಅಸುರ ಕುಲ ತಿಲಕಪ್ರಾಯನಾಗಿ ನಾನು ಮೆರೆಯುತ್ತಾ ಇದ್ದೇನೆ.
ಮಗನೇ, ನೀನು ತಿಲಕ ಆಗಿದ್ಯಪ್ಪ.
ಸಂತೋಷ ಉಂಟು ತಾಯಿ. ಎಲ್ಲವೂ ಎಲ್ಲವೂ ನಿನ್ನಿಂದ ಅರ್ಥವಾಯಿತು ಅಮ್ಮ.
ಮಗ, ನೀನು ಕಲಿತು ಹೀಗಾಗಿದ್ದಿ.
ಹ್ಮ್ ಹ್ಮ್
ಆಮೇಲೆ ನನ್ನ ಸ್ಥಿತಿ ಚಿಂತಾಜನಕ ಆದದ್ದಲ್ವಾ ಮಗ?
ಅಮ್ಮ, ನೀನು ಹೌದು, ನನ್ನನ್ನು ಗುರುಮಠದಲ್ಲೇ ಬಿಟ್ಟಿದ್ದ ಬಿಟ್ಟದ್ದು ಹೌದು.
ಆ ಹಾ ಹೌದು.
ಒಮ್ಮೆ ಆದರೂ ನನ್ನನ್ನು ನೋಡುವುದಕ್ಕೆ ಬಂದಿದ್ದೀಯ ನೀನು?
ಬರುವುದು ಹೇಗೆ?
ಹ್ಮ್,
ಚಿಂತಾಜನಕ ಸ್ಥಿತಿ.
ಏನಾಯಿತು
ಏನು ರೋಗ ಬಂದಲ್ಲ, ನಿನ್ನನ್ನಲ್ಲಿ ಕಲಿಯುವುದಕ್ಕೆ ಬಿಟ್ಟು ಇಲ್ಲಿ ನಮ್ಮವರನ್ನು ಸೇರುವುದಕ್ಕಾಗಿ ಬಂದ್ರೆ ಮಗ, ಯಾರು ನನ್ನನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳಿಲ್ಲಪ್ಪ.
ಮತ್ತೆ? ಹ್ಮ್, ಬಹುಶಃ ನಿನಗೆ ಪ್ರಾಯ ಆಗಿದೆ, ಮುದುಕಿ ಎನ್ನುವ ಕಾರಣಕ್ಕಾಗಿ ಇರಬಹುದು.
ಹ್ಮ್, ಹೌದು, ಇರ್ಬಹುದಪ್ಪ.
ಹ್ಮ್
ಏನು ಮಾಡ್ಲಿಕ್ಕಾಗುತ್ತದೆ ಕಂದ?
ಹ್ಮ್,
ಅವರು ನನ್ನನ್ನು ದೂರ ಮಾಡಿದ್ರು ಅಂತೇಳಿ ನನಗೆ ನಿನ್ನನ್ನು ಮರೀಲಿಕ್ಕಾಗುತ್ತದಪ್ಪ?
ಹೌದು, ತಾಯಿ ಹೃದಯ ತಾನೇ.
ನಿನ್ನ ಒಂದಲ್ಲ ಒಂದು ದಿವಸ ದೊಡ್ಡ ಜನವನ್ನಾಗಿ ನಿನ್ನನ್ನು ನೋಡಬೇಕು ಅನ್ನುವ ಆಸೆಯಿಂದ ಬದುಕುವ ನಿರ್ಧಾರ ಮಾಡಿದೆ ಮಗ.
ಹ್ಮ್ ಹ್ಮ್ ಅಮ್ಮ, ನಿನ್ನ ಆಸೆ ಕೈಗೂಡಿದೆ.
ವಾ
ಅಸುರರಿಗೆ ಎಲ್ಲರಿಗೂ ತಿಲಕ ಪ್ರಾಯನಾಗಿದ್ದೇನೆ ಅಲ್ಲವೇ? ಮೂರು ಲೋಕಕ್ಕೂ ಒಡೆಯನಾಗಿ ಬಾಳಿ ಬದುಕುತ್ತಾ ಇದ್ದೇನೆ.
ಮಗನೇ, ಬದುಕುವ ನಿರ್ಧಾರ ಹೇಗೂ ಮಾಡಿದೆ ಅಪ್ಪ.
ಹಾಗಿದ್ರೆ ನಿನ್ನ ಮಗ ಹ್ಮ್
ಹಾಗಂತ ನನಗೆ ಬೇಡ ಅಂತ ಹೇಳಿದ್ರು ನನ್ನ ಹೊಟ್ಟೆ ಕೇಳುತ್ತದ ಮಗ.
ಹಾ ಹಾ ಹಾ,
ಹೊಟ್ಟೆ ಒರೆಯುವುದಕ್ಕಾಗಿ ಬೇಡುವುದನ್ನೇ ಕಾಯಕವನ್ನಾಗಿ ಮಾಡಿಕೊಂಡೆ ಕಂದ.
ಓಹೋ,
ಹೀಗೆ ಬೇಡ್ತಾ ಬೇಡ್ತಾ ಹೋಗುತ್ತಿರುವಾಗ ಇತ್ತೀಚೆಗೆ ಒಂದು ವಿಷಯ ನನಗೆ ಸಿಕ್ಕಿತಪ್ಪ.
ಹ್ಮ್, ಏನಮ್ಮ?
ಶೋಣಿತಾಪುರದಲ್ಲಿ ದಾರಿಗನೆನ್ನುವ ಅರಸನಾಗಿ ಮೆರೆಯುತ್ತಾ ಇದ್ದಾನೆ ಅನ್ನುವಂತಹ ವಾರ್ತೆ ನನಗೆ ಪಕ್ಕ ನೆನಪಿಗೆ ಬಂದದ್ದು.
ಹ್ಮ್
ನಾನು ಸಾಕಿದ ಮಗುವ ಸಣ್ಣ ದಾರಿ ಕಣದಪ್ಪ.
ಹ್ಮ್ ಹ್ಮ್
ನಿನ್ನನ್ನು ಕಾಣುವ ಆಸೆ ಹೆಚ್ಚಾಯಿತು ಕಂದ.
ಹಾ,
ಅದಕ್ಕಾಗಿ ಇಲ್ಲಿಗೆ ಬರುವ ನಿರ್ಧಾರ ಮಾಡಿದೆ.
ಹ್ಮ್
ಹೇಗೂ ಬರ್ತಾ ಇದ್ದೇನೆ.
ಹ್ಮ್
ಮತ್ತೆ ನಮ್ಮ ತಟ್ಟೆ ಒಂದು ಯಾವಾಗಲೂ ಖಾಲಿ ಇರ್ತದಪ್ಪ.
ಹಾ ಹಾ ಹಾ,
ತುಂಬಿದ್ರೆ ಜೋಳಿಗೆ ಇರ್ತದೆ ಹಾಗೆ.
ಹ್ಮ್, ತಟ್ಟೆ ತುಂಬಿದ್ರೆ ಜೋಲಿಗೆ.
ಮತ್ ಹೌದು, ಖಾಲಿ ಇರ್ತದೆ.
ಹಾ ಹಾ, ಹ್ಮ್,
ಮತ್ತೆ ಬೇಡುವುದೊಂದು ನಮ್ಮ ಜನ್ಮಸಿದ್ಧ ಹಕ್ಕಲ್ವಾ ಕಂದ?
ಯಾರಿಗೆ ಹೇಳುದು ನಮ್ಮದು ಅಂತ ಹೇಳಿ?
ಏನು ಯಾಕೆ ನೀನು ಬೇಡುವವಲ್ಲ?
ನಿನ್ನದು ಹೇಳು, ನಾನು ಬೇಡುವವನ?
ಯಾಕೆ ಬೇಡುವುದಿಲ್ಲ?
ಯಾಕೆ ಬೇಡುವುದಿಲ್ಲ?
ಯಾಕೆ?
ನೀನು ಬೇಕಾದಷ್ಟೆಲ್ಲ ಕಲ್ತಾಗಿದೆ, ಹಾಗಾಗಿ ಹೀಗಿದ್ದಿ ನೀನು.
ಹಾ ಹ್ಮ್
ನಿನಗೆ ವಿದ್ಯೆ ಕಲಿಯುವ ವ್ಯವಸ್ಥೆ ಮಾಡಿದ್ದು ಯಾರ?
ನೀನಮ್ಮ.
ಹೌದಾ?
ಹೌದು,
ನಾನು ವಿದ್ಯೆ ಕಲಿಯುವ ವ್ಯವಸ್ಥೆ ಮಾಡದಿದ್ರೆ ನಾನು ಬೇಡಲಿಕ್ಕೆ ತಟ್ಟೆ ಹಿಡಿಯುವಾಗ ನೀನು ಜೋಳಿಗೆ ಹಿಡ್ಕೊಂಡು ಬರಬೇಕಿತ್ತು. ಅಡ್ಡ ಪ್ರಶ್ನೆ ಕೇಳ್ತೀಯ ನೀನು. ಮತ್ತೆ
ನನ್ನದು ಸ್ವಲ್ಪ ಹೆಚ್ಚಾಯ್ತಾ
ಸ್ವಲ್ಪ ಅಲ್ಲ, ತುಂಬ ಹೆಚ್ಚಾಗಿದೆ, ನಿನಗೆ ಗೊತ್ತಾಗದೆ ಸ್ವಲ್ಪ ಹೊತ್ತಾಗಲಿ.
ಅಮ್ಮ?
ಆ
ಹಾಗಾಗಿ ಇಲ್ಲಿಯೂ ಬೇಡಿಕೊಂಡೇ ಬಂದೆಯ.
ಮಗನೇ, ಇಲ್ಲಿ ಬೇಡ್ತಾ ಬಂದದ್ದು ಹೆಸರಿಗೆ ಮಾತ್ರ, ಇಲ್ಲಿ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ ಮಗ.
ಹ್ಮ್ ಹ್ಮ್
ಯಾರು ಕೊಡ್ಲಿಲ್ಲ, ಈಗ ಖಾಲಿ ತಟ್ಟೆ ಮಗ.
ಅಮ್ಮ, ಜಾಗ್ರತೆ ಮಾಡು.
ಆ ಏನು?
ದೊಡ್ಡ ದೊಡ್ಡದ್ದನ್ನು ಹಾಕಿದ್ರೆ ಇಲ್ಲಿ ಬೆಳಗ್ಗಾಗುವಾಗ ಹೋಗುವಾಗ ನೀನು ಹಿಡಿದು ನಿಲ್ಲಿಸಿ ಕೊಟ್ಟದ್ದನ್ನು ಹಿಂದೆ ಕೊಡು ಅಂತ ಕೇಳು ಕೇಳ್ತಾರೆ.
ಹಾ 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 ಇಲ್ಲ, ನಮಗೆ ಹೋಗ್ಲಿಕ್ಕೆ ಬೇರೆ ದಾರಿ ಉಂಟು, ಬಂದಲ್ಲಿಂದ ಹೋಗುದಿಲ್ಲ.
ಮತ್ತೆ ಓಹೋ, ಹಾಗಿದ್ರೆ ಬರುವಾಗಲೇ ಹೋಗುವ ದಾರಿಯನ್ನು ನೋಡಿಕೊಂಡೇ ಬಂದವಳು ನೀನು.
ಹಾ ಹಾ ಹೌದು, ಹಾಗಲ್ಲಪ್ಪ. ಇಲ್ಲಿ ಮಯ ಭಯ ಒಬ್ಬರಲ್ಲಿ ಕೇಳಿದೆ, ಯಾಕೆ ನೀವು ಕೊಡುವುದಿಲ್ಲ ಅಂತ.
ಹ್ಮ್
ಹಾಗೆ ಹೇಳಿದ್ರು, ನಮಗೆ ಮಹಾರಾಜರ ಕಟ್ಟಪ್ಪಣೆ ಉಂಟು, ಇಲ್ಲಿ ಬೇಡುವವರಿಗೆ ಶಿಕ್ಷೆ ಅಲ್ಲ, ಕೊಡುವವರಿಗೆ ಶಿಕ್ಷೆ ಅಂತ ಹೇಳಿದ್ಯಂತೆ.
ಹೌದು, ಇಲ್ಲಿ ಬೇಡ್ಲಿಕ್ಕಿಲ್ಲ. ಹ್ಮ್ ಹ್ಮ್ ಕಾರಣ ಇಷ್ಟೇ ಅಮ್ಮ, ಇಲ್ಲಿ ಬೇಡುವವರೇ ಇಲ್ಲ.
ಏನಪ್ಪ? ಹಾ
ಒಂದು ವೇಳೆ ಬೇಡುವವರಿದ್ರೆ ಬೇರೆ ರಾಜ್ಯದಿಂದ, ಹೊರ ರಾಜ್ಯದಿಂದ ಬರಬೇಕಷ್ಟೇ.
ಹ್ಮ್ ಹಾ ಹೌದು.
ಹಾ
ಹಾ, ಹಾಗೆ ಕೊಡುವವರಿದ್ರೆ ಬೇಡುವವರು ಎಷ್ಟು ಜನ ಬೇಕಾದ್ರೂ ತಯಾರಾಗುತ್ತಾರೆ.
ಹೌದಲ್ಲ?
ಕೊಡುವವರೇ ಇಲ್ಲದಿದ್ರೆ ಬೇಡುವುದು ಎಲ್ಲಿಂದ?
ಎಲ್ಲಿಂದ?
ಅವರು ಹೇಳಿದ್ದಾರಪ್ಪ, ನಿನಗೆ ಆಜ್ಞೆ ಮಾಡುವುದಕ್ಕೆ ಸುಲಭ ಆಗಿದೆ ಕಂದ, ನನ್ನ ಆಗಿರುವವರಿಗೆ ಎಷ್ಟು ಕಷ್ಟ ಆಗುತ್ತದೆ ಗೊತ್ತುಂಟ ಮಗನೇ.
ಹ್ಮ್ ಏನು ಕಷ್ಟ ಆಗಿದೆ ಅಮ್ಮ?
ಕಂದ, ಸತ್ಯ ಹೇಳ್ತೇನಪ್ಪ, ಊಟ ಮಾಡದೆ ಎಷ್ಟೋ ದಿವಸಗಳೇ ಕಳೆದು ಹೋಯಿತಪ್ಪ.
ಹ್ಮ್ ಎಷ್ಟು ಸಮಯ ಆಯ್ತಮ್ಮ?
ಅನ್ನವನ್ನು ನೋಡದೆ ಅನ್ನದ ಬಣ್ಣವೇ ಮರೆತು ಹೋಗಿದೆ ಮಗನೇ.
ಹಾ
ಅನ್ನ ಬಿಳಿ ಇರುವುದಲ್ವಾ?
ಇಲ್ಲ, ಈ ಸರಿ ಕೆಂಪು ಮಾಡಿದ್ದು
ಹ ಓ, ಕೆಂಪು ಮಾಡಿದ್ದೀರಾ ಈ ಸಲ?
ಅಮ್ಮ. ಅಣ್ಣ ಯಾವತ್ತೂ ಬಿಳಿಯಲ್ವೇನೆ?
ನನಗೆ ಮರ್ತು ಹೋಗಿದೆ ಅಪ್ಪ.
ಹ್ಮ್ ಹಾ
ಮಗ, ಊಟ ಮಾಡದೆ ಸಾಧಾರಣ ಒಂದು ಎರಡು ವಾರಗಳೇ ಆಗಿರಬಹುದು ಕಂದ.
ಮತ್ತೆ ಎರಡು ವಾರ ಹೇಗೆ ಬದುಕಿದೆ ತಾಯಿ?
ಅನ್ನವನ್ನು ನೋಡದೆ ಒಂದು ತಿಂಗಳೇ ಆಯ್ತಪ್ಪ.
ಒಂದು ತಿಂಗಳು?
ಅನ್ನ ನೋಡದೆ ಒಂದು ತಿಂಗಳಾಯ್ತು, ಊಟ ಮಾಡದೆ ಎರಡು ವಾರ ಆಯ್ತು.
ಹಾ, ಅದು ಹೇಗಮ್ಮ?
ಏನು?
ಅಣ್ಣ ನೋಡದೆ ಒಂದು ತಿಂಗಳಾಯ್ತು, ಊಟ ಮಾಡದೆ ಎರಡು ವಾರ, ಮತ್ತೆ ಎರಡು ವಾರ ಏನು ಮಾಡಿದ್ದೆ?
ಹಾ, ಎರಡು ವಾರ ಆಯ್ತು. ಚಿತ್ರಾನ್ನ ತಿಂದದ್ದು.
ಹಾಗೆ ಹೇಗೂ ಬದುಕಿದೆ.
ಹಾ, ಮತ್ತೆ ನಾನು ಒಮ್ಮೆ ಮುಗಿಸು ಅಂತ ಮಾತಾಡ್ತಾ ಇದ್ದೇನೆ, ನೀನು ಹಾಗೆ ಎಡೆಯಲ್ಲಿ ಮಾತಾಡಿದ್ರೆ ನನಗೆ ತಪ್ಪುದಿಲ್ವಾ?
ಕೇಳಬೇಕಲ್ಲಮ್ಮ.
ಎಂತದು ಕೇಳುದು ಮಗನೇ, ಮಾತಾಡ್ಲಿಕ್ಕೆ ಆಗುದಿಲ್ಲಪ್ಪ. ಈಗಲ ಇನ್ನೊಂದು ಗಳಿಗೆಯಲ್ಲೋ ಬಿದ್ದು ಸಾಯುವ ಸ್ಥಿತಿಯಲ್ಲಿ ನಾನಿದ್ದೇನೆ. ನಾನು ಸಾಯ್ತೇನೆ ಅಂತ ನನಗೆ ಬೇಸರ ಇಲ್ಲ ಕಂದ.
ಹ್ಮ್
ಸಾಯುವ ಸ್ಥಳ ಇದು ಯಾವುದಪ್ಪ? ನನ್ನ ಮಗ, ನಿನ್ನ ಈ ರಾಜ್ಯ ಈ ರಾಜ್ಯದಲ್ಲಿ ನಿನ್ನ ಸಾಕು ತಾಯಿ ಬಿದ್ದು ಸತ್ರೆ ಈ ಜನ್ಮದಲ್ಲಿ ಬಿಡು ಮಗನೇ, ಏಳು ಏಳು ಜನ್ಮದಲ್ಲಿ ನಿನ್ನನ್ನು ಬಿಟ್ಟು ಹೋಗದ ಉನ್ನತ ಅಪಕೀರ್ತಿ ನಿನಗೆ ಬರುದಿಲ್ವಾ ಕಂದ?
ಶೋಣಿತ ಪುರ. ಹ್ಮ್ ಆ ಹ್ಮ್
ಹಾಗಾಗಬಾರ್ದು ಅಂತ ಇದ್ರೆ ನನಗೇನಾದ್ರೂ ಕೊಡಪ್ಪ. ಕೊಡುದಿಲ್ಲ, ಕೊಡು ಕೊಡು, ಆಯ್ತು ಅಯ್ಯೋ ಕೊಡುದಿಲ್ಲ ಕೊಡುದಿಲ್ಲ, ಆ ಕೊಡುದಿಲ್ಲ.
ಅಮ್ಮ ಅಮ್ಮ ಅಮ್ಮ, ಸಾವರಿಸಿಕೋ ಸಾವರಿಸಿಕೋ ಸಾವರಿಸಿಕೋ
ನಿತ್ರಾಣ ನಿತ್ರಾಣ, ಸಾವು
ಸಾವರಿಸಿಕೋ.
ನೀನು ಸಾವು, ಈ ಸಾವು ಅಯ್ಯೋ ಆಗೋದಿಲ್ಲ ಮಗ.
ಏನಮ್ಮ
ಎಲ್ಲಿ ಎಲ್ಲ ಹೇಳಿ ಆದ ಮೇಲೆ ಬಿದ್ದಾದ್ರಲ್ಲೇ ಆಯ್ತು.
ಮಾತಾಡ್ಲಿಕ್ಕೂ ಕೊಡುವುದಿಲ್ಲ ಅಲ್ವೇ?
ಅರ್ಧದಲ್ಲಿ ಬೀಳ್ತಿದ್ರೆ ನನ್ನದು ಮುಗೀತಿರ್ಲಿಲ್ಲ, ನಿನಗೂ ಅರ್ಥ ಆಗ್ತಿರ್ಲಿಲ್ಲ.
ಅಲ್ವಾ?
ಹೌದಪ್ಪ,
ಈಗ ನೀನು ಸಂಪೂರ್ಣವಾಗಿ ಹೇಳಿದ್ದನ್ನೆಲ್ಲ ಕೇಳಿದ್ದೇನೆ ನಾನು.
ಏನಾದ್ರೂ ಕೊಡಪ್ಪ,
ಅಮ್ಮ ಹೆದರಬೇಡ, ಈ dharikasura ಇರುವ ತನಕ ಹೆದರುವ ಅಗತ್ಯವಿಲ್ಲ. ಇದು ಸಮೀಪದಲ್ಲಿ ನನ್ನ ಮನೆ ಉಂಟು.
ಏನಾದ್ರೂ ಕೊಡ. ಅದು ಯಾರ ಮನೆ ಮಗ?
ನನ್ನ ಮನೆ ಕಾಣ್ತಾ ಇದೆಯಾ?
ನಿನ್ನ ಹಾ
ಬಹಳ ಎತ್ತರದ ಮನೆ.
ಹೌದು.
ಅಷ್ಟು ಅಷ್ಟು ದೊಡ್ಡ ಮನೆ ನೀನು ನೋಡಿರ್ಲಿಕ್ಕಿಲ್ಲ.
ಅಲ್ಲಿ ಹೋದ್ರೆ ಅಲ್ಲಿ ಹೋದ್ರೆ ಹಾ ಓ, ನಿನಗೆ ಮದುವೆ ಆಗಿದ?
ಅಲ್ಲಿ ಹೋದ್ರೆ ನನ್ನ ಹೆಂಡತಿ ಇದ್ದಾಳೆ. ಮತ್ತೆ ಮದುವೆ ಆಗದೆ ನೀನು ಎಲ್ಲಿದ್ದೀಯಮ್ಮ?
ಮತ್ತೆ ನನ್ನನ್ನು ಯಾಕೆ ಕರೀಲಿಲ್ಲ? ಓ, ನಾನಿರ್ಲಿಲ್ಲಲ್ಲ.
ಮತ್ತೆ ಹೌದು,
ಈ ಸಲ ಬಂದಿದ್ದೇನಲ್ಲ, ಇನ್ನು ನಿನ್ನ ವರ್ಷಾಂತಿಕವನ್ನು ಜೋರಾಗಿ ಆಚರಣೆ ಮಾಡುವ.
ಯಾವ ವರ್ಷಾಂತಿಕ ಅಮ್ಮ?
ಮದುವೆಯ ವರ್ಧಂತ್ಯ ವರ್ಧಂತ್ಯ ಉತ್ಸವ,
ಆ ವರ್ಧಂತ್ಯುತ್ಸವ.
ವರ್ಧಂತ್ಯ.
ಅಮ್ಮ ಏನೇ ಆಗಲಿ ನಿನಗೆ ಊಟ ಬೇಕು ತಾನೆ, ನನ್ನ ಮನೆಗೆ ಹೋಗು ತಾಯಿ.
ಹಾ ಏನಪ್ಪ? ಕೊಡಪ್ಪ, ನೀನು ಕೊಡು ಮಗ. ನೀನು ಎಲ್ಲಿಗೆ ಹೋಗುದೀಗ?
ಈ ದಾರಿ ಮಧ್ಯೆ ಕೇಳಿದ್ರೆ ನಾನು ಏನು ಕೊಡುವುದಕ್ಕೆ ಸಾಧ್ಯ?
ಎಲ್ಲಿಗೆ ಹೋಗುದು? ನನ್ನನ್ನು ಕರ್ಕೊಂಡು ಹೋಗಿ ಕೊಡಿಸು.
ಅಮ್ಮ ತ್ರಿಸಂಧ್ಯಾ ಪೂಜೆ ಉಂಟು.
ಆ ಆ ಆ
ಆ ಪೂಜೆಗೆ ಬೇಕಾಗಿ ಶುದ್ಧವಾಗುವುದಕ್ಕೆ ನದಿಗೆ ಸ್ನಾನಕ್ಕಾಗಿ ಹೋಗುತ್ತಾ ಇದ್ದೇನೆ
ಆ ಸ್ನಾನ ನಾಳೆ ಆದ್ರೂ ಮಾಡ್ಬೋದು ಮಗ, ಅನ್ನ ಈಗಲೇ ಬೇಕಲ್ವಾ ನಮಗೆ?
ಅಮ್ಮ.
ಊಟ ಮೊದಲು, ಸ್ನಾನ ಮತ್ತೆ.
ಅಮ್ಮ ಹೊತ್ತಿಗಾಗುವಾಗ ನಿತ್ಯ ನೈಮಿತ್ಯವನ್ನು ನಾನು ಮಾಡಲೇಬೇಕು.
ಆ ಆ ಹ್ಮ್
ಅದಕ್ಕಾಗಿ ಇದು ನನ್ನ ಹೆಂಡತಿ ಇದ್ದಾಳೆ ಸಮೀಪದಲ್ಲಿ, ನೀನು ಕೂಗಿ ಹೇಳಿದ್ರೆ ಸಾಕು,
ಕೊಡ್ತಾಳ?
ಹಾ ಕೊಡ್ತಾಳೆ.
ನಾನು ಅಲ್ಲಿಗೆಲ್ಲ, ನಾನು ಅಲ್ಲಿಗೆ ಹೋಗ್ತೇನೆ. ನಿಮಗೆ ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತುಂಟ ಮಗನೇ?
ಏನು
ನಿನಗೆ ಆಟ ಆಡುವುದಕ್ಕೆ ಈ ಮುದುಕಿಯೇ ಸಿಕ್ಕಿದ್ದ, ಸುಮ್ಮನೆ ಸಾಯುವ ಕಾಲಕ್ಕೆ ಪೆಟ್ಟು ತಿಂದು ಸಾಯಲಿಕ್ಕೆ.
ಅಮ್ಮ?
ಆ ಮತ್ತೆ ಏನಪ್ಪ, ನಿನ್ನ ಮಾತನ್ನು ಮೀರಿ ನಿನ್ನ ಪ್ರಜೆಗಳೇ ಕೊಡ್ಲಿಲ್ಲ, ಇನ್ನು ನಿನ್ನ ಹೆಂಡತಿ ಕೊಡ್ಲಿಕ್ಕುಂಟ?
ಯಾಕೆ? ಹ್ಮ್ ಹ್ಮ್ ಕೊಡ್ ಕೊಡ್ತಾಳಮ್ಮ.
ನಾನು ಹೋಗಿ ಕೇಳಿದ್ರೆ ಕೊಡ್ಲಿಕ್ಕಿಲ್ಲ.
ನಾನು ಹೇಳಿದ್ದು ಅಂತ ಹೇಳು, ನಾನು ನಾನು ಹೇಳಿದ್ದು ಅಂತ ಹೇಳು.
ಇಲ್ಲ, ನೀನು ನೀನು ಹೇಳಿದ್ದು ಅಂತ ಹೇಳುವಾಗಲೂ ಕೊಡದಿದ್ರೆ
ಇಲ್ಲೇ ಹತ್ತಿರ ಸಮೀಪ ತಾನೆ, ನದಿಗೆ ಕೇಳ್ತದೆ ನಿನ್ನ ಮಾತು.
ಹಾ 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 ನೀನು ಇಲ್ಲೇ ಸ್ನಾನ ಮಾಡ್ತಾ ಇರ್ತೀಯಾ?
ಕೂಗಿ ಹೇಳಿದ್ರೆ ಆಯ್ತು, ಇಲ್ಲೇ ಸ್ನಾನ ಮಾಡ್ತಾ ಇದ್ದೆ.
ಕೊಡದಿದ್ರೆ ಅಲ್ಲಿಂದ ಬೊಬ್ಬೆ ಆಗ್ತೇನೆ.
ಆ
ಮಗನೇ, ಇಲ್ಲಿ ನಿನ್ನ ಹೆಂಡತಿ ನನಗೆ ಅನ್ನ ಕೊಡುದಿಲ್ಲ, ಅನ್ನ ಕೊಡುದಿಲ್ಲ.
ಆ
ಎಲ್ಲರಿಗೂ ಕೇಳಬೇಕು, ಅನ್ನ
ಓಯ್.
ಏ
ಕೊಡುದಿಲ್ಲ,
ಹಾಗೆ ಹೇಳಬೇಡ, ಹಾಗೆ ಹೇಳಬೇಡ, ಹಾಗೆ ಹೇಳಕೂಡದು.
ಅನ್ನ ಕೊಡುದಿಲ್ಲ. ಯಾಕೆ? ಏನು?
ಮಗನೇ, ನೀನು ಹೇಳಿದ್ದನ್ನು ಇಲ್ಲಿ ಕೊಡುವುದಿಲ್ಲ.
ಹಾ ಹ್ಮ್ ಆ ಅನ್ನ ಕೊಡುದಿಲ್ಲ ಅಂತ ಹೇಳಿದ್ರೆ ಅಪಪ್ರಚಾರ ಮಾಡಿಯಾರು.
ಅಷ್ಟು ಹೇಳಿದ್ರೆ ಆಯ್ತು. ಮತ್ತೆ
ನಿತ್ಯವೂ ಅನ್ನದಾಸೋಹ ನಡೆಯುವ ನಾಡಿನಲ್ಲಿ ಅನ್ನ ಕೊಡ್ಲಿಲ್ಲ ಮುದುಕಿಗೆ ಅಂತ.
ನನ್ನ ಹೆಸರಿ ನನ್ನ ಹೆಸರಿಗೆ ಮಸಿ ಬಳಿತೀಯ ನೀನು?
ಮತ್ ಮತ್ತೊಂದು ವಿಷಯ ಮತ್ತೊಂದು ವಿಷಯ ಮಗ, ಈಗ ಕೆಲವು ಮಂದಿ ಅಪಪ್ರಚಾರ ಮಾಡುವುದಕ್ಕೆ ಕಾಯ್ತಾ ಇರ್ತಾರೆ.
ಹ್ಮ್, ಹೌದೌದೌದು,
ಇನ್ನು ನೀವೆಲ್ಲ ಜನನಾಯಕರಲ್ಲ, ಸ್ವಲ್ಪ ಸಮಯ ಜಾಗ್ರತೆ ಮಾಡಬೇಕು.
ಹೆದರುವುದು ಅಗ ಅದಕ್ಕೆ
ಮತ್ತೊಂದಪ್ಪ, ಈಗಿನ ಸಮಾಜಕ್ಕೆ ಒಳ್ಳೇದು ಯಾವುದು ಬೇಡ, ಕೆಟ್ಟದೇ ಬೇಕು.
ಅಲ್ವಾ?
ಮತ್ತೆ ಹಾಲು ಮಾರುವವ ನಮ್ಮ ಮನೆ ಬಾಗಿಲಿಗೆ ಬರಬೇಕು ನಾವು ತಗೊಳ್ಬೇಕಾದ್ರೆ.
ಹ್ಮ್,
ಹೆಂಡದ ಅಂಗಡಿ ಬಾಗಿಲಲ್ಲಿ ನಾವೇ ಹೋಗಿ ಸಾಲು ನಿಲ್ತೇವೆ.
ಆ ಅಂತ ಸ್ಥಿತಿ ನಿರ್ಮಾಣವಾಗಿದೆ ಅಲ್ವಾ?
ಒಳ್ಳೇದು ಬೇಡ. ಆ ಹಾಗಾದ್ರೆ ಹೀಗೆ ಮಾಡುವ, ಅಪಪ್ರಚಾರ ಆಗುವುದು ಬೇಡ.
ಹಾ, ಹ್ಮ್,
ಮಗನೇ, ಇಲ್ಲಿ ನಾನು ಕೇಳಿದ್ದನ್ನು ಕೊಡುವುದಿಲ್ಲ ಅಂತ ಹೇಳ್ತೇನೆ.
ಆಯ್ತು,
ನೀನು ಇಲ್ಲಿಂದ ಏನು ಹೇಳ್ತಿ?
ಕೇಳಿದ್ದನ್ನು ಕೊಡೆ ಅಂತ ಹೇಳ್ತೆ.
ಆ ನಾನು ಹೇಳಿದ್ದು ಹೌದು, ಕೇಳಿದ್ದನ್ನು ಕೊಡು ಅಂತ ಹೇಳಾಯ್ತು.
ಹಾ,
ಅಲ್ಲಿ ಹೋಗಿ ಏನನ್ನು ಕೇಳಬೇಕು ಅಂತ ನನಗೆ ಗೊತ್ತುಂಟು, ಏನನ್ನು ಕೇ ಹೇಳಬೇಕು ಅಂತ ನಿನಗೆ ಗೊತ್ತುಂಟು, ಏನನ್ನು ಕೊಡಬೇಕು ಅಂತ ನಿನ್ನ ಹೆಂಡತಿ ಗೊತ್ತುಂಟು.
ಹ್ಮ್ ಹ್ಮ್, ಹೌದು
ಮಧ್ಯದಲ್ಲಿ ಅನ್ನ ಯಾಕೆ ಸುಮ್ಮನೆ ಅಲ್ವಾ?
ಅಲ್ವಾ? ಸರಿ, ಆಯ್ತು.
ಆಯ್ತು, ಹಾಗಾದ್ರೆ ನಾನು ಹೋಗಿ ಅಲ್ಲಿ ಹೋಗಿ ಊಟ ಮಗ, ನಾನು ಅಲ್ಲಿ ಹೋಗಿ ಕರೆಯುವಾಗ ಮತ್ತೆ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂತ ಬರ್ಲಿಕ್ಕಿಲ್ಲಲ್ಲ?
ಹಾ, ಹ್ಮ್, ಹಾಗಾಗುವುದಿಲ್ಲಮ್ಮ, ಕೇಳ್ತದೆ ನೀನು.
ಇಲ್ಲಲ್ಲ. ಆಯ್ತು ಆಯ್ತಪ್ಪ, ನೀನು ಹೋಗಿ ಸ್ನಾನ ಮಾಡಿ ಬಾ, ನಾನು ಹೋಗಿ ಊಟ ಮಾಡಿ.
ಆಯ್ತಾ? ಸರಿ, ಆಯ್ತು. ಹ್ಮ್,
ಜಗಲಿ ನೇ ನಿಮ್ಮಲ್ಲಿ ನೀರುಂಟಾ? ಓ, ನೀರುಂಟಾ ನಿಮ್ಮಲ್ಲಿ?
ನೀರಿಲ್ಲದಿದ್ರೆ, ನೀರಿಲ್ಲದ ಜಾಗ ಉಂಟ ನಮ್ಮಲ್ಲಿ?
ಬಿಸಿ ಬಿಸಿ ನೀರುಂಟಾ ಸ್ನಾನ ಮಾಡ್ಲಿಕ್ಕೆ?
ಹ?
ಬಿಸಿ ನೀರು
ಸ್ನಾನ ಮಾಡ್ಲಿಕ್ಕೆ ಬಿಸಿ ನೀರು ಬೇಕು.
ಬಿಸಿ ನೀರು ನಿಮ್ಮಲ್ಲಿ ಉಂಟಾ?
ಉಂಟು ಉಂಟು, ಎಲ್ಲಾ ವ್ಯವಸ್ಥೆ ಉಂಟು ನಿನಗೆ ಬೇಕಾದ.
ಉಂಟಾ? ಆಯ್ತು ಆಯ್ತು, ಹೋಗು ಆಯ್ತಾ,
ಆಯ್ತಾ?
ಹ್ಮ್.
ಹೋಗು. ನೀನು ನೀರಲ್ಲಿ ಮುಳ್ ಹೋದಲ್ಲ
ಹೋಯ್.
ಯಾರಿಗೆ ಮಾರೆ ಸುಮ್ಮನೆ.
ಹಾ ಹಾ
ನಾವೆಲ್ಲ ದೇವರುಗಳು, ನಮಗೆ ಇಂಥ ವೇಷದ ಅಗತ್ಯ ಉಂಟಾ?
ಇದು ವೇಷವಾ?
ಮತ್ತೆ ಅದು ಮುದುಕಿಯ ವೇಷ, ಬಕ್ಕಿ ಬಕ್ಕಿ ಸೊಂಟ ನೋಯ್ತಾ ಉಂಟು.
ಹಾ, ಅಲ್ಲ ಅಲ್ಲ, ಬೇರೆ ಯಾವ್ದಾದಿತ್ತು?
ಹೌದು, ಆದ್ರೂ ಒಂದು ಸಮಾಧಾನ ಉಂಟು, ಸ್ವಲ್ಪ ಸಂಪಾದನೆ ಆಯ್ತು ಅದರಲ್ಲಿ ಒಂದು.
ಏನು ಏನು? ಸ್ವಲ್ಪ ಸ್ವಲ್ಪ. ಹಾ ಹಾ
ಏ ಮತ್ತೆ ನಮಗೆ ಎಷ್ಟಾದ್ರೂ ಅಷ್ಟೇ ಇವರೇ.
ಹಾ ಹಾ.
ನಮಗೆ ಸಂಪಾದನೆ ನಾವು ಬೇಡುವುದು, ಅದರಲ್ಲಿ ಪಾಲು ಕೊಡ್ಲಿಕ್ಕುಂಟು.
ಹ್ಮ್. ಯಾರಿಗೆಲ್ಲ?
ಒಂದು ಪಾಲು ವ್ಯವಸ್ಥಾಪಕರಿಗೆ, ಮತ್ತೊಂದು ಪಾಲು ಸಂಚಾಲಕರಿಗೆ, ಇನ್ನೊಂದು ಪಾಲು ಎರಡನೇ ಭಾಗವತರಿಗೆ.
ಸರಿ. ಹಾ ಹಾ. ಇಲ್ಲಿವರೆಗೆ ಸಿಕ್ಲಿಲ್ಲ ನಿನಗೆ.
ಇಲ್ಲ, ಈ ಸಲ ಉಂಟು.
ಹಾ
ಮತ್ತೊಂದು ಪಾಲು ನಮ್ಮಲ್ಲಿ ನಮಗಿಂತ ಹೆಚ್ಚು ಬೆಳ್ಳಗೆ ಯಾರಿರ್ತಾರೆ ಅವರಿಗೆ.
ಹಾ.
ನೋಡಿ, ಅವರು ಕೈ ಹಾಕುದಿಲ್ಲ.
ಹ್ಮ್ ಹ್ಮ್.
ನಮಗೆ ಉಳಿಯುವುದು ಮುನ್ನೂರು ಮಾತ್ರ ನಮ್ಮ ಹಣೆ ಬರಹದ್ದು.
ಹೌದಾ?
ವರ್ಷ ಎಷ್ಟಾಯ್ತು ಗೊತ್ತು?
ಹೌದಾ? ಹಾ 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 ಹಾ.
ಮುನ್ನೂರೇ. ಅದೆಲ್ಲ ನಾನು ಇವರ ಬಗ್ಗೆ ಯೋಚಿಸುದು.
ಹ್ಮ್. ಏನು?
ನೀವಲ್ಲ ಮರೆ, ಓದಲ್ಲ ರಕ್ಕಸ.
ಹಾ.
ಇವರಿಗೆಲ್ಲ ದೇಹ ಬೆಳೆದು ಬಿಟ್ರೆ ಬುದ್ಧಿ ಬೆಳಿಲಿಕ್ಕೆ ಇಲ್ವಾ?
ಯಾಕದು?
ಈಗಿನ ಸಂದರ್ಭ ಹೇಗುಂಟು?
ಹೇಗುಂಟು?
ಇಂಥವರ ಮಗ ಇವನೇ ಅಂತ ಗೊತ್ತಿದ್ರು ಕೂಡ ಒಪ್ಪಬೇಕಾದ್ರೆ ಆಧಾರ ಕೇಳ್ತಾರೆ, ಆಧಾರ ಕೇಳ್ತಾರೆ.
ಆಧಾರ. ಹ್ಮ್ ಹ್ಮ್.
ಅಂತದ್ರಲ್ಲಿ ನಿನ್ನ ಸ ತಾಯಿ ನಾನು ಸಾಕು ತಾಯಿ ಅಂತ ಹೇಳಿದ ತಕ್ಷಣ ಒಪ್ಪಿಕೊಂಡ ಮಂಗ ಇವ.
ಓಹೋ.
ಇವನ ವಿಷಯ ಬಿಡುವ.
ಹ್ಮ್.
ಅವ ಹೇಳಿದ್ದೇನು, ಮನೆಗೆ ಹೋಗು, ಅಲ್ಲಿ ಹೆಂಡತಿ ಇದ್ದಾಳೆ, ಹೆಂಡತಿ ಇದ್ದಾಳೆ.
ಏನು? ಹಾ.
ಯಾರಲ್ಲಾದ್ರೂ ಮಾತಾಡ್ಬಹುದು ಸ್ವಾಮಿ.
ಹಾ
ಈ ಮನೆಯಲ್ಲಿಯೇ ಇರ್ತಾರಲ್ಲ ಹೆಂಗಸರು, ಅವರಲ್ಲಿ ಮಾತಾಡೋದು ಸ್ವಲ್ಪ ಕಷ್ಟ.
ಹೌದು. ಹೌದಾ? ಹೌದಾ?
ಅಧಿಕ ಪ್ರಸಂಗ ತುಂಬಾ ಮಾತಾಡ್ತಾರೆ ಅವರು.
ಆ
ಯಾಕಂತ ಹೇಳಿದ್ರೆ ಹತ್ತಿರದ ಮನೆಯಲ್ಲೆಲ್ಲ ಜಗಳ ಮಾಡಿ ಆಗಿರ್ತದೆ, ಮಾ ಮಾತು ಬಿಟ್ಟಿರ್ತಾರೆ.
ಹಾ, ಮತ್ತೆ ಹೊಸಬ್ರು ಯಾರಿದ್ದಾರೆ ಅಂತ ಕಾಯುವುದು. ಹ್ಮ್.
ಮತ್ತೆ ಇದರಿಂದಾಗಿ ಗಂಡನಿಗೆ ಯಾವಾಗ ಬಂದ್ರು ಅವನಲ್ಲಿ ಜಗಳ ಮಾಡುವುದು.
ಹಾ ಹ್ಮ್.
ಮತ್ತೆ ಯಾರಿದ್ದಾರೆ ಜಗಳ ಮಾಡ್ಲಿಕ್ಕೆ? ಅತ್ತೆ ಮಾವನನ್ನು ಹೊರಗಾಕಿರ್ತಾರೆ, ಮತ್ತೆ ಯಾರಿಲ್ಲ, ಗಂಡ ಅಲ್ವಾ.
ಅಷ್ಟೇ. ಹ್ಮ್.
ಗಂಡನಿಗೆ ಅಭ್ಯಾಸ ಆಗಿ ಅವ ಮತ್ತೆ ತಡಾಗಿ ಮನೆಗೆ ಬರುವುದು ರಾತ್ರಿ.
ಹೌದು.
ಮತ್ತೆ ಮಾತಾಡ್ಲಿಕ್ಕೆ ಯಾರು?
ಹ್ಮ್.
ಹೊಸಬರು ಸಿಕ್ಕಿದ್ರೆ ಸಾಕು, ಇದೇ ಸಿಕ್ಕಿದ್ದನ್ನೆಲ್ಲ ಮಾತಾಡುದು.
ಆ
ಹಾಗಾಗಿ ಏನಾದ್ರೂ ಅಡ್ಡ ಪ್ರಶ್ನೆ ಕೇಳಿ ಸತ್ಯ ಹೊರಗೆ ಬಂದ್ರೆ ವೇಷ ಮಾಡಿ ಪ್ರಯೋಜನ ಉಂಟಾ?
ಹ್ಮ್. ಅಲ್ವಾ?
ಬೇರೆ ವೇಷ ಮಾಡುವ.
ಯಾವ್ದದು?
ಯಾವ ವೇಷ ಮಾಡುವ?
ಬಣ್ಣದ ವೇಷ.
ಸೀರೆ ಉಟ್ಟೆ ನಡಿಲಿಕ್ಕಾಗುದಿಲ್ಲ, ಇನ್ನ ದೊಡ್ಡ ಕಿರೀಟ ಕಟ್ಟಿಕೊಂಡು ಓ ಅಂತ ಬೊಬ್ಬೆ ಹಾಕಿ ಹೋಗ್ಲಿಕ್ಕೆ ಉಂಟ ಬಣ್ಣದ ವೇಷ?
ಆ ಆಗ್ಲಿಕ್ಕಿಲ್ವಾ?
ಅದು ಬೇಡ.
ಹಾಗಾದ್ರೆ ಒಂದು ಮುದುಕ ಮಾಡುವ.
ಮುದುಕನ ವೇಷ ಮಾಡುವ, ಮುದುಕನ ವೇಷ ಮಾಡುವ.
ಹಾ ಹೌದು. ಏ ಆ
ಮುದುಕನ ವೇಷ ಬೇಡ.
ಅದ್ಯಾಕೆ?
ಮುದುಕಿಗೆ ಕೆಲವು ಮಂದಿ ಕೊಡ್ಲಿಲ್ಲ, ಇನ್ನು ಮುದುಕ ಬೇಡ್ಲಿಕ್ಕೆ ಹೋದ್ರೆ ಹೊಡೆದಾರು, ಕುಡಿಲಿಕ್ಕೆ ಬೇಡುದು ಮಗ ಇವಾಗ.
ಹಾ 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 ಹುಲಿ ವೇಷ ಆಗ್ಬೋದಾ?
ಯಾವ ವೇಷ ಮಾಡುದು? ಹುಲಿ ವೇಷ ಮಾಡ್ಲಿಕ್ಕೆ ನವರಾತ್ರಿಗೆ ಹೊರಟದ್ದ ನಾನು.
ಹಾ ಹಾ
ನೀವು ನನ್ನನ್ನು ಸಿಕ್ಕಿದ್ರೆ ಎಲ್ಲ ವೇಷ ಕಟ್ಟಿಸಿ ಬಿಡ್ತೀರಿ, ಗೊತ್ತುಂಟು ನನಗೆ.
ಅಲ್ವಾ?
ಆಗುದೆಲ್ಲ ಹಾಗೆ ಆಗಿದೆ.
ಇನ್ನೊಂದುಂಟು ಸುಲಭದ್ದು, ವಿದೂಷಕ, ಹಾಸ್ಯಗಾರ.
ನಾಯಿ ಆ ಯಾವುದು? ಅದಕ್ಕಿಂತ ಸುಲಭದ್ದು ಇನ್ನೊಂದುಂಟು, ಭಾಗವತಿಕೆ ಮಾಡುದು.
ಯಾವುದು ಯಾವುದು? ಹೇಗೆ ಅದು? ಹೇಗೆ ಅದು?
ವಿದೂಷಕನಿಗಾದ್ರೂ ಸ್ವಲ್ಪ ಕಷ್ಟ ಉಂಟು, ತಡಾಗಿ ಬಂದ್ರೆ ಬಣ್ಣ ಹಾಕಬೇಡುವ.
ಹಾ ಹೌದು ಹೌದು.
ಪದ್ಯ ಹೇಳಲಿಕ್ಕೆ ಬಣ್ಣ ಯಾವುದು ಬೇಡಲ್ಲ, ಮತ್ತೆ ಹಾಗೆ ಬಂದ ಹಾಗೆ ಹೋಗುವುದು.
ಹಾ ಹಾ
ಆ ಬರುವುದನ್ನು ಕೂಡ ಬೇರೆ ಅವರು ನಿಲ್ಲಿಸುದು ಕೊಂಡೋಗಿ, ಇವರು ಅಲ್ಲಿಂದ ಹಾರಿಕೊಂಡು ಬಂದು ಓ ಓ ಓ ಅಂತ ಬೊಬ್ಬೆ ಹಾಕಿ.
ಹ್ಮ್. ಎಂತದು?
ಸ್ವರ ಇದ್ರೆ ಆಯ್ತು.
ಹಾ
ಹಾಗೆ ಅದೆಲ್ಲ ಯಾವುದು ಅಂತ ಹೇಳಲಿಕ್ಕಿಲ್ಲ.
ಹಾ
ವೇಷ ಯಾವುದು ಅಂತ ಹೇಳಿದ್ರೆ ರುಚಿ ಹೋಗುತ್ತದೆ.
ಹಾ ಹಾ.
ಹೀಗೆ ಹೋಗಿ ಹೀಗೆ ಬರ್ತೇನೆ, ಕಾಯ್ತಾ ಇರಿ. ಚಂದ. ಅಮ್ಮ ಯಾರಮ್ಮ?
ಯಾರಮ್ಮ ನೀರೇ ನೀನು?